ಬ್ಲಾಗ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಬ್ಲಾಗ್ ಮಾಡ್ತಾ ಇರೋ ವಿಚಾರ ಏನು ಅಂತಂದರೆ, ಚಾರ್ವಿನ ಕರ್ಕೊಂಡು ನಾವು ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಮಹದೇಶ್ವರ ಬೆಟ್ಟದಲ್ಲಿ ಅವಳಿಗೆ ಮಹದೇಶ್ವರ ಕಾಸ್ಟ್ಯೂಮ್ ಹಾಕೋಣ ಅಂತ. ನೀವೇ ನೋಡಿದ್ದೀರ, ಸಾಕಷ್ಟು ಜನ ಮಹದೇಶ್ವರನ ತುಂಬ ನಂಬ್ತಾರೆ. ನಮ್ಮದ್ರಲ್ಲಿ ನಮ್ಮ ಫ್ಯಾಮಿಲೀಲಿ ನಮ್ಮಮ್ಮ ಕಡೆಯವರು ತುಂಬ ತುಂಬ ನಂಬ್ತಾರೆ ಮಹದೇಶ್ವರನ. ಏನೇ ಆದರೂ ಅಲ್ಲೇ ಹೋಗ್ತಾರೆ, ಏನೇ ಕಷ್ಟ ಸುಖ ದುಃಖ ಏನಿದ್ರೂ ಅಲ್ಲೇ. ನಮಗೆ ಮಹದೇಶ್ವರ ಅಂದರೆ ಏನೋ ಒಂಥರ ಎಮೋಷನ್ ನಮಗೆ. ಇವತ್ತು ಮಹದೇಶ್ವರ ಕಾಸ್ಟ್ಯೂಮ್ನ ಚಾರ್ವಿಗೆ ಹಾಕಿ ಅಲ್ಲಿ ಪಬ್ಲಿಕ್ ರಿಯಾಕ್ಷನ್ಸ್ ಹೇಗಿರುತ್ತೆ ಅಂತ ನೋಡೋಣ, ಆಯಿತಾ? ಎಲ್ರಿಗೂ ನನ್ನ ಫಸ್ಟ್ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಬನ್ನಿ, ಮಹದೇಶ್ವರ ಬೆಟ್ಟದಲ್ಲಿ ಸಿಗೋಣ. ಬಾಯ್ ಬಾಯ್.
ಆಲ್ರೆಡಿ ನಾವು ರೆಡಿಯಾಗಿ ನಮ್ಮಮ್ಮ ಮನೆಗೆ ಹೊರಟಿದ್ದೀವಿ. ಬನ್ನಿ, ಮಹದೇಶ್ವರ ಬೆಟ್ಟದಲ್ಲಿ ಸಿಗೋಣ.
Five hours later.
ಆನುಮಲೆ ಜೇನುಮಲೆ ಗುಂಜುಮಲೆ ಗುರುಗುಂಜುಮಲೆ ಎಪ್ಪತ್ತೇಳು ಮಲೆಯಲ್ಲಿ ತಪ್ಪದೆ ನಲಿದು ನಾಟ್ಯವಾಡುವಂತ ನಮ್ಮ ಅಪ್ಪಾಜಿ ಮುದ್ದು ಮಹಾದೇವನ ಪಾದಕ್ಕೊಂದ್ಸಲ ಉಗೇನ್ರಪ್ಪ.
ಹತ್ಕೊಂಡು ನಾವೀಗ ಬೆಟ್ಟಕ್ಕೆ ಹೋಗ್ತೀವಿ, ರೀಚ್ ಆಗ್ತೀವಿ. ಡ್ರೈವರ್ ಕಂಡಕ್ಟರ್ ಅಂಕಲ್ದೊಂದು ಕ್ಲಿಪ್ ಹಾಕಿದ್ದೀನಿ. ಆ ಕ್ಲಿಪ್ಪಲ್ಲಿ ನೋಡಿ, ಅವರು ಸಾಂಗ್ ಆಡ್ತಾರೆ. ನಿಜವಾಗ್ಲೂ ಸೀರಿಯಸ್ಲಿ ಸಕ್ಕತ್ತಾಗಿ ಆಡ್ತಾರೆ ಮಾತ್ರ ಅವರು. ಈ ಕಡೆ ಈ ಕಡೆ ಕಂಡಕ್ಟರ್ ಅಂಕಲ್ನ ನಾವು ಕೇಳ್ತಿದ್ವಿ, ನಿಮಗೆ ಭಯ ಆಗಲ್ವಾ ಕ್ರಾಸಿಂಗಲ್ಲಿ ಮಾಡ್ಬೇಕಾದ್ರೆ, ನಿದ್ದೆ ಬರಲ್ವಾ ಏನಿಲ್ವಾ? ಅವರು ಎಸ್ ಡೈಲಿ ಬೆಟ್ಟಕ್ಕೆ ಬರ್ತಾರೆ. ಬೆಳಗ್ಗೆ ಎಂಟೂವರೆಯಿಂದ ಎಂಟೂವರೆಗೆ ಇರೋದು, ನೈಟ್ ಎಂಟೂವರೆಗೆ ತಿರ್ಗಾ ಇರುತ್ತೆ ಗೈಸ್ ಫುಲ್ಲು ಮಾತ್ರ. ಅವರಂತೂ ಒಂದು ದಿನನೂ ಮಿಸ್ ಇಲ್ವಂತೆ, ಫುಲ್ ಭಯ ಆಗಲ್ವಾ, ನಿದ್ದೆ ಬರಲ್ವಾ ಅಂತೆಲ್ಲ ಕೇಳ್ತಾ ಇದ್ವಿ ನಾವು ಅವ್ರಿಗೆ.
ಬಸ್ ಡ್ರೈವರ್ನ ಕೇಳ್ತೀವಿ, ನಿಮಗೆ ಭಯ ಬರ್ತಾರಂತೆ.
ಅವರು ಇಲ್ಲ, ನಮಗೆ ಬರಲ್ಲ ಅಂತಿದ್ರು. ನೋಡಿ, ನಮ್ಮ ಶಾಲಿನಿ ಅಕ್ಕ ಹೆಂಗೆ ಓಡೋಗ್ತಿದ್ದಾರೆ ಅಂತ. ಹಿಂದೆ ನಾನು, ನಮ್ಮ ಕವಿತಕ್ಕ ಎಲ್ಲರೂ ಬರ್ತಾಯಿದ್ದೀವಿ. ಇದು ಸೆಕೆಂಡ್ ಟೈಮ್ ನಾನು ಬರ್ತಾರೆ. ಅವಳು ಇವಾಗ ನಿದ್ದೆ ಮಾಡಿಕೊಂಡ್ರೆ ಮುಂದೆ ನಮಗೆ ಫೋಟೋಸ್ ಹಿಡಿಯೋಕ್ಕೆ ಚೆನ್ನಾಗಿರುತ್ತೆ. ನಿದ್ದೆ ಮಾಡಿದರೆ ಅವಳು ಒಂದು ಸ್ವಲ್ಪ ಮೈಂಡ್ ಫ್ರೆಶ್ ಆಗಿರ್ತಾಳೆ. ಅಲ್ಲಿ ವಿಭೂತಿ ಹಾಕಲ್ಲ ಅಂದರು ಹಾಕ್ಸ್ಕೋಬೇಕು. ಈಗ ಈಚೆ ಬಂದಿದ್ದೀವಿ. ಈಗ ಅಲ್ಲೋಗಿ ವಿಭೂತಿ ಹಾಕ್ಸ್ಕೊಂಡು ಅವಳಿಗೆ ಒಂದು ಸ್ವಲ್ಪ ರೆಡಿ ಮಾಡಬೇಕು. ಆಲ್ರೆಡಿ ಅವಳಿಗೆ ವಿಭೂತಿ ಹಾಕ್ದೇನೆ ಫೋಟೋಸ್ ಹಿಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿಬಿಟ್ರು. ಅಲ್ಲಂತೂ ಪಾಪು ಕಾಲು ಮುಗಿಯೋಕ್ಕೂ ಬರ್ತಾಯಿದ್ರು, ಕಾಲು ಮುಕ್ಕೊಂಡು ಹೋಗ್ತಾಯಿದ್ರು ಎಲ್ಲರೂ ಫುಲ್ ಸುತ್ತ ಮಾಡ್ಕೊಂಡು. ಅವಳಿಗೆ ಅವ್ರದ್ದು ಯಾರ್ದು ಟೆನ್ಷನ್ ಇಲ್ಲದೆ ರುದ್ರಾಕ್ಷಿ ಮಣಿನ ಬಾಯಿಗೆ ಹಾಕ್ಕೊಂಡು ಕೂತಿರ್ತ್ಲು. ನಮ್ಮ ಫ್ಯಾಮಿಲಿಯವರೆಲ್ಲ ಎಲ್ಲರೂ ಬಂದವರು ಬಂದವರೆಲ್ಲ ಎತ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತಿದ್ರು ಪಾಪುನ. ಅವ್ರು ಯಾರ ಹತ್ರನೂ ಹೋಗಲ್ಲ ಅಂತ ಹೇಳ್ದೆ ಎಲ್ಲರ ಹತ್ರನೂ ಹೋಗ್ತಾಯಿದ್ಲು ಅವಳು. ಈಗ ಪಾಪು ಚಾರುಗೆ ಅಲ್ಲಿ ಕೆಳಗಡೆ ಹೋಗಿ ಒಂದು ಸ್ವಲ್ಪ ವಿಭೂತಿ ಹಾಕ್ಸ್ಕೊಂಬರ್ಬೇಕು, ಮಲ್ಕೊಂಡಿರ್ಬೇಕಾದ್ರೆ ಹಾಕಲ್ಲ ಅಂತ ಅಂದಿದ್ರು. ಈಗ ಹೋಗಿ ಅಲ್ಲಿ ಹಾಕ್ಸ್ಕೊಂಬಂದು ಒಂದೆರಡು ಫೋಟೋಸ್ ಕ್ಲಿಪ್ ಆ್ಯಡ್ ಮಾಡ್ತೀನಿ. ನಾನು ಒಂದು ಸ್ವಲ್ಪ ಜಾಸ್ತಿ ಡೀಟೇಲಾಗಿ ತೆಗ್ದಿಲ್ಲ, ಬೇಜಾರು ಮಾಡ್ಕೋಬೇಡಿ. ಯಾಕೆಂದರೆ ಪಾಪುನ ಸಂಭಾಳಿಸ್ಕೊಂಡು ತೆಗಿಯೋಕ್ಕಾಗಲ್ಲ ಅಂತ ನಿಮಗೆ ಚೆನ್ನಾಗಿ ಗೊತ್ತು. ಒಂದೆರಡು ಕ್ಲಿಪ್ಸ್ ಹಾಕಿರ್ತೀನಿ ನೋಡಿ, ಅವಳದು ಫೋಟೋಸು ಎಲ್ಲನೂ. ಇವಾಗ ಒಳಗಡೆ ರಿಯಾಕ್ಷನ್ ನೋಡಿ, ಈಚೆ ರಿಯಾಕ್ಷನ್ ನೋಡಿ ಒಂದು ಕ್ಲಿಪ್ ಹಾಕ್ತೀನಿ. ಆ ಅಣ್ಣಂದಿರಂತೂ ಫುಲ್ ಅಪ್ಪಾಜಿ ಅಪ್ಪಾಜಿ ಅಂದ್ಕೊಂಡು ಪಾಪುನ ನಗ್ಸ್ಕೊಂಡು ಫೋಟೋ ಶೂಟ್ ಮಾಡೋಕ್ಕೆ ಹೆಲ್ಪ್ ಮಾಡಿದ್ರು ನೋಡಿ ಈಗ.
ಹ್ಮ್ ಆನುಮಲೆ ಜೇನುಮಲೆ ಆನುಮಲೆ ಜೇನುಮಲೆ ಗುತ್ತಿಮಲೆ ಸಂಕುಮಲೆ ಹತ್ತುಮಲೆ ಸುತ್ತುಮಲೆ ಪಚ್ಚಮಲೆ ಪಾರಿಮಲೆ ಕೊಂಗುಮಲೆ ಕೆಂಜಾಳುಮಲೆ ರುದ್ರಾಕ್ಷಿ ಕಡದಾಕ್ಷಿಮಲೆ ಎಪ್ಪತ್ತೇಳು ಮಲೆ ಸಿಂಬಿ ಸುತ್ತಿ ತಲೆ ದಿಂಬಲ್ಲಿ ಹೊರಗಿದ್ದವಗೆ.
ಎಪ್ಪತ್ತೇಳು ಮಲೆ ಸಿಂಬಿ ಸುತ್ತಿ ತಲೆ ದಿಂಬಲ್ಲಿ ಹೊರಗಿದ್ದವಗೆ.
ಅಪ್ಪ ಮಾದಪ್ಪ ದಣಿದ ನಾಟ್ಯದಿ ಏಕದಲ್ಲಿ ಹೊರಗಿದ್ದವಗೆ.
ಅಪ್ಪ ಮಾದಪ್ಪ ದಣಿದ ನಾಟ್ಯದಿ ಏಕದ.